B A ಮೂರನೇ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಅಂತ ಹೇಳ್ತಾ, ಇವತ್ತಿನ ಒಂದು ಇವತ್ತಿನ ಒಂದು ಕ್ಲಾಸ್ನಲ್ಲಿ ನಾವು ಕನ್ನಡ ವಿಷಯದ ಅಧ್ಯಾಯ ಆರು ಅಗ್ನಿಪರ್ವ, ಜಿ ಎಸ್ ಶಿವರುದ್ರಪ್ಪನವರು ಬರೆದಿರ್ತಕ್ಕಂತಹ ಅಗ್ನಿಪರ್ವ ಅಧ್ಯಾಯದ ಭಾಗ ಎರಡು ವಿಡಿಯೋ ಅಂತ ಹೇಳ್ತೇನೆ. ಈಗಾಗಲೇ ಜಿ ಎಸ್ ಶಿವರುದ್ರಪ್ಪನವರ ಪರಿಚಯ ಮತ್ತು ಅಗ್ನಿಪರ್ವ ಅಧ್ಯಾಯದ ಪ್ರಬಂಧ ಮಾದರಿ ಪ್ರಶ್ನೋತ್ತರಗಳನ್ನು ಈಗಾಗಲೇ ಡಿಸ್ಕಷನ್ ಮಾಡಿದ್ದೇವೆ. ಇವತ್ತಿನ ಕ್ಲಾಸ್ನಲ್ಲಿ ಕಂಟಿನ್ಯೂ ಪಾರ್ಟಾಗಿ ಈ ಅಧ್ಯಾಯದ ಟಿಪ್ಪಣಿ ಭಾಗ ಒಂದು ಅಂಕದ ಪ್ರಶ್ನೋತ್ತರಗಳನ್ನ ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಟಿಪ್ಪಣಿ ರೂಪದ ಪ್ರಶ್ನೋತ್ತರಗಳನ್ನು ನೋಡೋದಾದ್ರೆ, ಪ್ರಶ್ನೆ ನಂಬರ್ ಒಂದು, ಸುಟ್ಟು ಹೋಗುತ್ತಿರುವ ಭೂಮಿ ಮತ್ತು ಮಾನವೀಯತೆ ಕುರಿತು. ಉತ್ತರ: ಅಗ್ನಿಪರ್ವ ಕವನ ನಮ್ಮ ಕಾಲದ ಕರಾಳ ವಾಸ್ತವವನ್ನು ನೋವಿನಿಂದ ಚಿತ್ರಿಸುತ್ತದೆ. ಕವಿಗಳ ಸುಂದರವಾದ ಹಸಿರು ಭೂಮಿಯನ್ನ ಮರಳುಗಾಡಾಗಿ ಮಾರ್ಪಡುತ್ತಿರುವ ಕಲ್ಪನೆಯೊಂದಿಗೆ ಪ್ರಾರಂಭಿಸುತ್ತಾರೆ. ಪರಿಸರ ನಾಶದಿಂದಾಗಿ ನಮ್ಮ ಸುತ್ತಲಿನ ಪ್ರಕೃತಿ ಹೇಗೆ ಹಾಳಾಗುತ್ತಿದೆ ಎಂಬುದನ್ನು ಇದು ಸೂಚಿಸುತ್ತದೆ. ನಂತರ ಕವಿ ಧರೆ ಹತ್ತಿ ಉರಿದರೆ ಎಲ್ಲಿಗೆ ಹೋಗುವುದು ಎಂದು ಪ್ರಶ್ನಿಸುತ್ತಾರೆ. ಇದು ಜ್ವಲಂತ ಪ್ರಶ್ನೆಯಾಗಿದ್ದು ಪರಿಸರ ನಾಶದ ಜೊತೆಗೆ ಸಮಾಜದಲ್ಲಿ ಬೆಂಕಿ ಹಿಡಿದಿರುವುದನ್ನು ಸೂಚಿಸುತ್ತದೆ. ಈ ಬೆಂಕಿಯು ದೇವಸ್ಥಾನ, ಮಸೀದಿ, ರೈಲು, ಬಡವರ ಮನೆ, ನಾವು ಜೀವಿಸುವ ಅನ್ನ, ನೀರು, ಗಾಳಿ ಹೀಗೆ ಎಲ್ಲವನ್ನೂ ನಾಶ ಮಾಡುತ್ತದೆ. ಇಲ್ಲಿ ಬೆಂಕಿ ಎಂದರೆ ದ್ವೇಷ, ಹಿಂಸೆ, ಧಾರ್ಮಿಕ ಮತ್ತು ಸಾಮಾಜಿಕ ವೈಷಮ್ಯ. ಈ ಜ್ವಲಂತ ಬೆಂಕಿಯು ಸುತ್ತ ಕುಳಿತು ಚಳಿ ಕಾಯಿಸಿಕೊಳ್ಳುತ್ತಿರುವವರು ಮಹನೀಯರು ಯಾರು ಎಂದು ಕವಿ ಪ್ರಶ್ನಿಸುತ್ತಾರೆ. ಇವರು ಮುಖವಾಡ ಧರಿಸಿದ ನಾಯಕರು, ಪ್ರಭುಗಳು. ಇವರೊಂದಿಗೆ ಸಂವಾದ ಸಾಧ್ಯವಿಲ್ಲ. ಇವರು ಈ ಪರಿಸ್ಥಿತಿಯನ್ನ ಕಂಡು ನಿಷ್ಪ್ರಯೋಜಕರಾಗಿದ್ದಾರೆ, ನಿಷ್ಕ್ರಿಯರಾಗಿದ್ದಾರೆ. ಸರ್ವೋದಯದ ಕನಸುಗಳು, ರಕ್ತಸಿಕ್ತ ಇತಿಹಾಸ ಮತ್ತು ದಹನವಾಗುತ್ತಿರುವ ಮಾನವೀಯತೆ ಇವರಿಗೆ ಏನು ಅನಿಸುವುದಿಲ್ಲ ಎಂದು ಕವಿ ವಿಷಾದಿಸುತ್ತಾರೆ ಎಂಬುದು ಉತ್ತರವಾಗಿತ್ತು. ಮುಂದುವರೆದು ಪ್ರಶ್ನೆ ನಂಬರ್ ಎರಡು, ಹಿಂಸೆ ಮತ್ತು ದ್ವೇಷದ ಜಗತ್ತಿನಲ್ಲಿ ಬದುಕಿನ ಹುಡುಕಾಟ ಕುರಿತು ವಿವರಿಸಿ. ಅಗ್ನಿಪರ್ವ ಕವನದ ಎರಡನೇ ಪ್ಯಾರಾದಲ್ಲಿ ಕವಿ ಸಮಾಜದ ದುರಂತಕ್ಕೆ ಕಾರಣವಾದ ಮಹನೀಯರನ್ನ ಮಹಾಜನದ ಪ್ರತಿನಿಧಿಗಳು ಎಂದು ಕರೆಯಬೇಕೇ ಅಥವಾ ನಮ್ಮೊಳಗಿರುವ ವಿಕೃತಿಯ ಮೂರ್ತ ರೂಪಗಳು ಎಂದು ಕರೆಯಬೇಕೇ ಎಂದು ಪ್ರಶ್ನಿಸುತ್ತಾರೆ. ಅವರು ಹಳೆಯ ದೇವಸ್ಥಾನಗಳ ಕಲಶಗಳನ್ನು ಇಟೆಯನ್ನಾಗಿ ಮಾಡಿ ಕತ್ತಲೆಯನ್ನ ಕರೆತಂದಿದ್ದಾರೆ. ನಂದಾದೀಪಗಳೆಂದು ಪಂಜು ಹಚ್ಚಿಕೊಂಡು ಹಿಂಸೆಯನ್ನ ಪೂಜಿಸುತ್ತಿದ್ದಾರೆ. ಇಲ್ಲಿ ಕವಿಗಳು ಈ ಜನರು ಯಾವುದೇ ಒಂದು ಜಾತಿ, ಧರ್ಮ ಅಥವಾ ರಾಷ್ಟ್ರಕ್ಕೆ ಸೀಮಿತರಾಗಿಲ್ಲ ಎಂದು ಸ್ಪಷ್ಟಪಡಿಸುತ್ತಾರೆ. ಇವರು ಹಿಂಸೆಯನ್ನ ಆನಂದಿಸುವವರು, ಭಯೋತ್ಪಾದನೆಯ ಜಾಲವನ್ನ ನೇಯ್ದು ಪೆಡಂಭೂತ ಜೇಡಗಳು. ಇವರು ಎಲ್ಲೇ ಇದ್ದರೂ ಒಂದೇ ಜಾತಿಯವರು. ಕೊನೆಯಲ್ಲಿ ಕವಿ ನಮ್ಮ ಸಮಾಜದ ಪ್ರಸ್ತುತ ಪರಿಸ್ಥಿತಿಯನ್ನ ಹೇಗೆ ಸರಿಪಡಿಸುವುದು ಎಂದು ಪ್ರಶ್ನಿಸುತ್ತಾರೆ. ಪಾಚಿಗಟ್ಟಿದ ನೀರು ಅಂದರೆ ಮನಸ್ಸುಗಳು, ಶತಛಿದ್ರವಾದ ಮನಸ್ಸುಗಳನ್ನು ಒಗ್ಗೂಡಿಸುವುದು ಹೇಗೆ? ಪುರಾತನ ಕಲ್ಪನೆಗಳಿಂದ ಹೊರಬಂದು ವಾಸ್ತವಿಕ ಜಗತ್ತನ್ನು ಹೇಗೆ ಅರ್ಥ ಮಾಡಿಕೊಳ್ಳುವುದು? ದೇವಸ್ಥಾನ, ಚರ್ಚ್ ಮತ್ತು ಮಸೀದಿಗಳಿಂದ ಹೊರಬಂದು ವೇದ, ಕುರಾನ್ ಮತ್ತು ಬೈಬಲ್ಗಳನ್ನು ಮೀರಿ ಬಯಲಿನಲ್ಲಿ ಹೇಗೆ ಬದುಕುವುದು ಎಂದು ಕವಿಗಳು ನಮ್ಮನ್ನ ಚಿಂತನೆಗೆ ಹಚ್ಚುತ್ತಾರೆ. ಇದು ಧಾರ್ಮಿಕ ಮತ್ತು ಸಾಮಾಜಿಕ ಕಟ್ಟುಪಾಡುಗಳಿಂದ ಹೊರಬಂದು ಮಾನವೀಯತೆಯ ಆಧಾರದ ಮೇಲೆ ಬದುಕುವ ಕರೆ ಎಂದು ಹೇಳುವ ಮೂಲಕ ಈ ಅಧ್ಯಾಯದ ಟಿಪ್ಪಣಿ ಭಾಗದ ಅಭ್ಯಾಸದ ಪ್ರಶ್ನೋತ್ತರಗಳು ಆಗಿದ್ವು. ಮುಂದುವರೆದು ಈ ಅಧ್ಯಾಯದ ಒಂದು ಅಂಕದ ನೇರ ಪ್ರಶ್ನೋತ್ತರಗಳನ್ನು ನೋಡೋದಾದರೆ, ಪ್ರಶ್ನೆ ನಂಬರ್ ಒಂದು, ಮೊದಲ ಹಚ್ಚ ಹಸಿರಿದ್ದ ನೆಲ ಏನಾಗಿ ಪರಿವರ್ತನೆಯಾಗಿದೆ? ಉತ್ತರ, ಮರುಭೂಮಿಯಾಗಿ ಪರಿವರ್ತನೆಯಾಗಿದೆ. ಪ್ರಶ್ನೆ ನಂಬರ್ ಎರಡು, ಆಕಾಶದಲ್ಲಿ ಯಾವ ಪಕ್ಷಿಯ ನೆರಳು ಮಾತ್ರ ಕಾಣಿಸುತ್ತದೆ? ಉತ್ತರ, ರಣಹದ್ದಿನ ನೆರಳು ಮಾತ್ರ ಕಾಣಿಸುತ್ತದೆ. ಪ್ರಶ್ನೆ ನಂಬರ್ ಮೂರು, ಬಸವಣ್ಣವರು ದರೆ ಹತ್ತಿ ಉರಿದೆಡೆ ಎಲ್ಲೊಡಬಹುದು ಎಂದು ಹೇಳುವುದೇಕೆ? ಉತ್ತರ, ಒಲೆ ಹತ್ತಿ ಉರಿದೆಡೆ ನಿಲ್ಲಬಹುದು, ಆದರೆ ದರೆ ಹತ್ತಿ ಉರಿದರೆ ನಿಲ್ಲಲು ಸಾಧ್ಯವಿಲ್ಲವೆಂದು ಸತ್ಯವನ್ನ ತಿಳಿಸಲು ಬಸವಣ್ಣನವರು ಹೀಗೆ ಹೇಳಿದ್ದಾರೆ. ಪ್ರಶ್ನೆ ನಂಬರ್ ನಾಲ್ಕು, ಬೆಂಕಿಗೆ ಯಾರ ಹಸಿವು ಹಚ್ಚಿದೆ ಎಂದು ಪಠ್ಯ ಕವನ ಹೇಳುತ್ತದೆ? ಉತ್ತರ, ಬಕಾಸುರನ ಹಸಿವು ಇದೆ ಎಂದು ಕವನ ಹೇಳುತ್ತದೆ. ಪ್ರಶ್ನೆ ನಂಬರ್ ಐದು, ಬೆಂಕಿಯು ತಾನು ಉರಿಯಲು ಏನನ್ನ ತಿನ್ನುತ್ತಿದೆ? ಉತ್ತರ, ತಳಿರು ಹೂವು, ಕಾಯಿ ಮತ್ತು ಹಣ್ಣುಗಳನ್ನು ತಿನ್ನುತ್ತಿದೆ. ಪ್ರಶ್ನೆ ನಂಬರ್ ಆರು, ಬೆಂಕಿಯು ಯಾವುದನ್ನೆಲ್ಲ ಅವ ಆವರಿಸಿಕೊಂಡಿದೆ? ಉತ್ತರ, ದೇವಸ್ಥಾನ, ಮಸೀದಿ, ರೈಲು, ಬಸ್, ವಿಮಾನ, ಸೌಧಗಳು, ಜೋಪಡಿಗಳು, ಅನ್ನ, ನೀರು, ಗಾಳಿ ಈ ಎಲ್ಲವನ್ನ ಆವರಿಸಿಕೊಂಡಿದೆ. ಏಳು, ಯಾವ ಪಕ್ಷಿಯು ಕನಸಿನ ಗೂಡು ಬೆಂಕಿಯಲ್ಲಿ ಆವರಿಸಿಕೊಂಡಿದೆ? ಪಾರಿವಾಳ ಪಕ್ಷಿಯ ಕನಸಿನ ಗೂಡು ಬೆಂಕಿಯಲ್ಲಿ ಆವರಿಸಿಕೊಂಡಿದೆ. ಎಂಟು, ಬೆಂಕಿಯ ಸುತ್ತ ಚಳಿ ಕಾಯಿಸಿಕೊಳ್ಳುತ್ತಾ ಅದಕ್ಕೆ ಎಣ್ಣೆ ಸುರಿಯುತ್ತಿರುವವರು ಯಾರು? ಉತ್ತರ, ಮಹನೀಯರು. ಒಂಬತ್ತು, ಆ ಮಹನೀಯರಿಗೆ ಮುಖದ ಬದಲಿಗೆ ಏನಿದೆ? ಉತ್ತರ, ಮುಖವಾಡವಿದೆ. ಹತ್ತು, ಈ ಮಹನೀಯರನ್ನ ಕವನ ಏನೆಂದು ಕರೆದಿದೆ? ಉತ್ತರ, ನೆರಳುಗಳೆಂದು ಕರೆದಿದೆ. ಹನ್ನೊಂದು, ಈ ಮಹನೀಯರ ಬಗ್ಗೆ ಕವಿಯ ಅಭಿಪ್ರಾಯವೇನು? ಉತ್ತರ, ನಿರ್ದಯವಾಗಿ ಸುಡುತ್ತಿರುವ ಬೆಂಕಿಯ ಬಗ್ಗೆ ಮತ್ತು ದಹಿಸುತ್ತಿರುವ ಸರ್ವೋದಯದ ಕನಸುಗಳ ಬಗ್ಗೆ ಈ ಮಹನೀಯರಿಗೆ ಏನೂ ಅನಿಸುತ್ತಿಲ್ಲ ಎನ್ನುವುದು ಕವಿಯ ಅಭಿಪ್ರಾಯ. ಹನ್ನೆರಡು, ಕವಿಗೆ ಈ ಮಹನೀಯರ ಬಗ್ಗೆ ಇರುವ ಚಿಂತನೆ ಏನು? ಉತ್ತರ, ಈ ಮಹನೀಯರು ಮಹಾಜನರ ಪ್ರತಿನಿಧಿಗಳೇ, ಅಧಿಕಾರದಲ್ಲಿರುವ ಪ್ರಭುಗಳೇ ಅಥವಾ ಮನಸ್ಸಿನಲ್ಲಿರುವ ವಿಕೃತಿಗಳ ಮೂರ್ತ ರೂಪಗಳೇ, ಹೀಗೆ ಏನೆಂದು ಗುರುತಿಸಲಿ ಎಂಬುದು ಕವಿಗಿರುವ ಚಿಂತೆ. ಹದಿಮೂರು, ಯಾರ ಹಳೆಯ ದೇವಾಲಯಗಳ ಕಲಶಗಳನ್ನು ಇಟೆಯನ್ನಾಗಿ ಮಾಡಿದ್ದಾರೆ? ಭಯೋತ್ಪಾದಕರು ಅಥವಾ ತಮಸ್ಸಿನ ಆರಾಧಕರು ಹಳೆಯ ದೇವಾಲಯಗಳ ಕಲಶಗಳನ್ನು ಇಟೆಯನ್ನಾಗಿ ಮಾಡಿದ್ದಾರೆ. ಹದಿನಾಲ್ಕು, ಗರ್ಭಗುಡಿಯಲ್ಲಿ ಉರಿಯುವ ನಂದಾದೀಪಗಳಿಂದ ಅವರು ಏನನ್ನ ಹಚ್ಚಿಕೊಂಡಿದ್ದಾರೆ? ಪಂಜು ಹಚ್ಚಿಕೊಂಡಿದ್ದಾರೆ. ಹದಿನೈದು, ಯಾರು ಹಿಂಸೆಯನ್ನ ಆನಂದಿಸುವ ಪೂಜಾರಿಗಳು ಎಂದು ಕರೆಯಲಾಗಿದೆ? ಉತ್ತರ, ಭಯೋತ್ಪಾದನೆಯನ್ನ ಮಾಡುವವರು ಹಿಂಸೆಯನ್ನ ಆನಂದಿಸುವ ಪೂಜಾರಿಗಳು ಎಂದು ಕರೆಯಲಾಗಿದೆ.
ಹದಿನಾರು, ಈ ಭಯಾನಕ ಜೇಡುಗಳು ಏನನ್ನ ಹೆಣೆಯುತ್ತಿವೆ? ಉತ್ತರ, ಭಯೋತ್ಪಾದನೆಯ ಬಲೆಯನ್ನ ಹೆಣೆಯುತ್ತಿವೆ. ಹದಿನೇಳು, ಯಾವ ನೀರನ್ನ ಶುದ್ಧೀಕರಿಸಬೇಕಿದೆ? ಪಾಚಿ ಕಟ್ಟುತ್ತಿರುವ ನೀರನ್ನ ಶುದ್ಧೀಕರಿಸಬೇಕಿದೆ. ಹದಿನೆಂಟು, ಈ ಕವನದ ಪ್ರಕಾರ ಯಾವ ಮನಸ್ಸುಗಳನ್ನು ಸೇರಿಸಬೇಕು? ಉತ್ತರ, ನೂರಾರು ಚೂರುಗಳಾಗಿ ಒಡೆದಿರುವ ಮನಸ್ಸುಗಳನ್ನು ಸೇರಿಸಬೇಕು. ಹತ್ತೊಂಬತ್ತು, ಬುದ್ಧಿಯನ್ನ ಪುರಾಣಗಳಿಂದ ಹೊರತಂದು ಎಲ್ಲಿಗೆ ತರಬೇಕು? ಉತ್ತರ, ವರ್ತಮಾನದ ವಾಸ್ತವ್ಯಕ್ಕೆ ತರಬೇಕು. ಇಪ್ಪತ್ತು, ಮನುಷ್ಯರು ವೇದ, ಕುರಾನ್ ಮತ್ತು ಬೈಬಲ್ನಿಂದ ಹೊರಬಂದು ಎಲ್ಲಿ ಬದುಕಬೇಕು? ಉತ್ತರ, ಬಯಲಿನಲ್ಲಿರುವ ಬೆಳಕಿನಡಿಯಲ್ಲಿ ಬದುಕಬೇಕು ಎಂಬುದು ಇಷ್ಟು ಈ ಅಧ್ಯಾಯದ ಸಂಪೂರ್ಣವಾದಂತಹ ಒಂದು ಅಂಕದ ಪ್ರಶ್ನೋತ್ತರಗಳು, ಪ್ರಬಂಧ ಮಾದರಿ ಪ್ರಶ್ನೋತ್ತರಗಳಿಗೆ ಈ ಕ್ಲಾಸ್ನಲ್ಲಿ ಉತ್ತರವಾಗಿತ್ತು. ಇದರ ಹಿಂದಿನ ಕ್ಲಾಸ್ನಲ್ಲಿ ಪ್ರಬಂಧ ಮಾದರಿಯ ಕೃತಿಕರ್ತೆ ಪರಿಚಯದ ಉತ್ತರವಾಗಿತ್ತು. ಸಂಪೂರ್ಣವಾಗಿ ಈ ಅಧ್ಯಾಯಕ್ಕೆ ಸಂಬಂಧಿಸಿದಂಥ ಎಲ್ಲ ಅಭ್ಯಾಸ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡಿದ್ದೇವೆ. ಇದೇ ರೀತಿಯ ಡಿಗ್ರಿಗೆ ಸಂಬಂಧಿಸಿದಂಥ ಪ್ರತಿಯೊಂದು ಅಭ್ಯಾಸದ ಕನ್ನಡ ವಿಷಯದ ಎಲ್ಲ ಅಭ್ಯಾಸ ಪ್ರಶ್ನೋತ್ತರಗಳು ತಪ್ಪದೆ ನಮ್ಮ ಚಾನಲಲ್ಲಿ ಸಿಗುತ್ತೆ ಅಂತ ಹೇಳ್ತಾ ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಮುಂದಿನ ಅಧ್ಯಾಯದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.